ಆಬ್ವಿಯಸ್ಲಿ ನಾನು ರಾಹುಲ್ ಗಾಂಧಿ ಅವ್ರನ್ನ ನಾನು ಸಪೋರ್ಟ್ ಮಾಡ್ತೀನಿ, because ಅವ್ರು ಎವಿಡೆನ್ಸ್ ಕೊಟ್ಟಿದ್ದಾರೆ. ಅಂಡ್ ಎಲೆಕ್ಷನ್ ಕಮಿಷನ್ ಅವ್ರು ನಿನ್ನೆ ಪ್ರೆಸ್ ಮೀಟ್ ಅಲ್ಲಿ ಕೂಡ ಅವ್ರು ಏನು ಅಡ್ರೆಸ್ ಏನ್ ಏನ್ ಇಶ್ಯೂ ಇದೆ ಅದನ್ನ ಅವ್ರು ಅಡ್ರೆಸ್ ಮಾಡಲಿಲ್ಲ, ಅವ್ರು ಡಿಫ್ಲೆಕ್ಟ್ ಮಾಡ್ತಾ ಇದ್ರು. ನಾವ್ ಕೇಳ್ತಾ ಇರೋದಿಷ್ಟೇ, ಫೇಕ್ ವೋಟರ್ಸ್ ಹೇಗ್ ಬಂದ್ರು ಲಿಸ್ಟ್ ಅಲ್ಲಿ, ನೀವ್ ಅದನ್ನ ಹೇಗ್ ತೆಗಿತೀರಾ, ಇನ್ ಮುಂದೆ ಈ ತರ ಆಗದೆ ಇರೋ ತರ ನೀವ್ ಹೇಗ್ ನೋಡ್ತೀರಾ ಅಂತ. ಅದ್ ಬದಲು ಬೇರೆ ಎಲ್ಲಾನು ಹೇಳಿದ್ದಾರೆ, but they've not addressed the issue at hand.
ಅವರು ಪ್ರೈವಸಿ ಬಗ್ಗೆ ಮಾತಾಡ್ತಿದ್ರು ಎಲೆಕ್ಷನ್ commissioner. What you think of?
ಅಂದ್ರೆ ಅವರು video Camera ಹಾಕುವಾಗ ಕನ್ಸೆಂಟ್ ತಗೊಂಡಿದ್ರಾ?
ರಿವೀಲ್ ಮಾಡಬಾರ್ದು ಆ ರೀತಿ ಎಲ್ಲ.
ಅಂದ್ರೆ ನೀವು ವಿಡಿಯೋ ಕ್ಯಾಮ್ರಾ ಹಾಕೋಕ್ಕಿಂತ ಮುಂಚೆ ಕೇಳಬೇಕಾಗಿತ್ತು, ನಿಮ್ನ ಕ್ಯಾಪ್ಚರ್ ಮಾಡ್ತಾ ಇದ್ವಿ, ನಿಮ್ ಕನ್ಸೆಂಟ್ ಇದೆಯಾ ಅಂತ.
Okay Okay Madam, ತಾವು ಕಮಿಷನರ್ ಕಂಪ್ಲೇಂಟ್ ಕೊಟ್ರಿ, ಅದಾದ್ಮೇಲೆ ಈಗ ಒಂದಷ್ಟು ಅವೇರ್ನೆಸ್ ಬಂದಿದೆ ಅಂತ ಅನ್ಸುತ್ತೀಯಾ?
They have not asked that, right? Yeah. ಇಲ್ಲಿದೆ ಕಮಿಷನರ್ ಸರ್.
ಕಾಮೆಂಟ್ ಮಾಡೋದು ನೋ ನೋ ಎಸ್ ಅಲ್ಲ, ಕಾಮೆಂಟ್ ಕಾಮೆಂಟ್ ಮಾಡೋದು ಕೂಡ ಒಂದಷ್ಟು ಈಗ ಕಡಿಮೆ.
ಕಾಮೆಂಟ್ಗಳು ಅಂದ್ರೆ ಆ ಅಷ್ಟು ಅಶ್ಲೀಲವಾಗಿ ಎಲ್ಲ ಕಳ್ಸಿದ್ರಲ್ಲ, ಆ ತರ ಇವಾಗ ಏನ್ ಬರ್ತಾ ಇಲ್ಲ ನನಗೆ.
Okay
But small small things, but ಅದೆಲ್ಲ ಓಕೆ, ನಾವು ಆಸ್ ಪಬ್ಲಿಕ್ ಫಿಗರ್ಸ್ ನಾವು ಅದನ್ನೆಲ್ಲ ಇಗ್ನೋರ್ ಮಾಡ್ಬೋದು. ಬಟ್ ಆ ತರ ಎಲ್ಲ ಯಾರು ಕಳಿಸ್ತಾ ಇಲ್ಲ, ಅದು ನಿಂತಿದೆ. ಬಟ್ ಬರೀ ಒಂದ್ ಏಳು ಜನ ಅರೆಸ್ಟ್ ಆಗಿದ್ದಾರೆ, ಇನ್ನೂ ಉಳ್ದಿರೋರ್ನು ಅರೆಸ್ಟ್ ಮಾಡಬೇಕು.
ಮೇಡಮ್, ತಾವು ಒಂದೇ ಅಲ್ಲ ಮೇಡಮ್, ಎಲ್ರಿಗೂ ಕೂಡ ತಾವು ಕೊಟ್ಟಿರೋ ಮೆಸೇಜ್ ಏನಿತ್ತು, ಸೊ ಎಲ್ಲ ಮಹಿಳೆಯರಿಗೂ ಕೂಡ ಗೌರವಯುತವಾಗಿ ನಡ್ಕೋಬೇಕು, ಕೆಟ್ಟ ಕೆಟ್ಟದಾಗ ಕಾಮೆಂಟ್ ಮಾಡಬಾರ್ದು.
ಹಂಡ್ರೆಡ್ ಪರ್ಸೆಂಟ್
ಸೊ ಅದು ಒಂದಷ್ಟು ಇದಾಗ್ತಿದೆಯಾ ಅಂತ, ಅವೇರ್ನೆಸ್ ಮೂಡ್ತಾ ಇದೆ ಅಂತ ಅನ್ಸಿದ್ಯಾ ನೀವು ಕಂಪ್ಲೇಂಟ್ ಕೊಟ್ಟಾದ್ಮೇಲೆ?
ಹಂಡ್ರೆಡ್ ಪರ್ಸೆಂಟ್ ಎಷ್ಟೋ ಜನ ಹೆಣ್ಮಕ್ಳು ನನಗೆ ಮೆಸೇಜ್ ಮಾಡಿದ್ದಾರೆ, ಯಾಕಂದ್ರೆ ಅವ್ರಿಗೆ ಆ ಧೈರ್ಯ ಇರ್ಲಿಲ್ಲ ಹೋಗಿ ಕಂಪ್ಲೇಂಟ್ ಮಾಡೋದಕ್ಕೆ. ಬಟ್ ಇದರಿಂದ ಯೋಚನೆ ಮಾಡ್ತಾರೆ, ಯಾಕಂದ್ರೆ ಮುಂಚೆ ಯಾರು ಕಂಪ್ಲೇಂಟ್ ಕೊಟ್ಟಿರ್ಲಿಲ್ಲ, ಅರೆಸ್ಟ್ ಯಾರು ಆಗಿರ್ಲಿಲ್ಲ, ಸುಮ್ಮನೆ ಆ ಪ್ರೊಫೈಲ್ ನ ತೆಗೆದು ಬಿಡ್ತಾರೆ ಅಥವಾ ಕಾಮೆಂಟ್ ಡಿಲೀಟ್ ಮಾಡ್ಬಿಡ್ತಾರೆ. ಬಟ್ ಇವಾಗ ಅರೆಸ್ಟ್ ಆಗ್ತಾ ಇದಾರೆ ಅಂತ ಗೊತ್ತಾದ್ಮೇಲೆ ಎಲ್ಲರೂ ಯೋಚನೆ ಮಾಡ್ತಾರೆ, ಅಟ್ಲೀಸ್ಟ್ ಒಂದ್ ಟೆನ್ ಟೈಮ್ಸ್ ಕಾಮೆಂಟ್ ಮಾಡೋಕ್ಕಿಂತ ಮುಂಚೆ. ಸೊ ಹಾಗಾಗಿ ಟ್ರೋಲಿಂಗ್ ಎಲ್ಲ ಸ್ವಲ್ಪ ಕಡಿಮೆ ಆಗಿದೆ ಅಂತ ಹೆಣ್ಮಕ್ಳು ಹೇಳಿದ್ದಾರೆ.
Thank you.